ಗೈಸ್, ಈಗ ಹೊಸ ನಮ್ಮ ಲಾಫ್ಟಿಗೆ ಛತ್ರಿ ಮಾಡಬೇಕು ಅಂತ ಅನ್ಕೊಂಡಿದ್ದೀವಿ ಗೈಸ್ ಇವತ್ತು. ಬನ್ನಿ ಇವಾಗ ಛತ್ರಿ ಮಾಡೋಣ ಮತ್ತು ಅದ್ರ ಬಗ್ಗೆ ಇನ್ಫಾರ್ಮೇಷನ್ ನೋಡ್ಕೊಳ್ಳೋಣ. ಬನ್ನಿ ಫ್ರೆಂಡ್ಸ್, ಸ್ಟಾರ್ಟ್ ಮಾಡೋಣ ಬಿಡೋಣ.
ಆ ಜಿಂಗ ಲಕ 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 ಎಲ್ಲ ಏನ್ ಮಾಡ್ತಾ ಇದ್ದೀರ? ಬರ್ರ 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 ಸೂಪರ್.
ಗೈಸ್, ಫಸ್ಟು ಪಟಗಳ ಇನ್ಫಾರ್ಮೇಷನ್ ಕೊಡ್ತೀನಿ. ಇಲ್ಲಿ ಎರಡು ಪಟ ಇದ್ವಲ್ಲ, ಎರಡು ಪಟನ ಬೇರೆಯವ್ರಿಗೆ ತಂದಿದ್ದು. ಎರಡು ಪಟನ ಅವ್ರಿಗೆ ಕೊಟ್ಟು ಕಳಿಸಿದ್ದೀನಿ ಫ್ರೆಂಡ್. ಗೈಸ್, ಇದು ನೋಡಿ, ಇದೊಂದು ಪಟ್ಟ ಮಾತ್ರ ನಂದು. ಈ ಪಟ್ಟಾಗೆ ಮತ್ತು ಇದು ನಮ್ಮ ಪಟ್ಟಾಗೂ ಮತ್ತು ಇದೊಂದಕ್ಕೂ ಈ ಮೂರಕ್ಕೂ ಟ್ರೈನಿಂಗ್ ಕೊಡಬೇಕೀಗ. ಜಾಲ್ ಬಾಕ್ಸ್ ಹಾಕ್ಬಿಟ್ಟು ಛತ್ರಿ ಮೇಲೆ ಕೊಡಬೇಕು ಗೈಸ್. ಈಗ ಛತ್ರಿ ಹೊಸ್ದಾಗಿ ಮಾಡ್ತಿದ್ದೀವಿ ನೋಡಿ, ಇವೆಲ್ಲ ಅಳಿಗೆಗಳು ಛತ್ರಿ ಮಾಡ್ತಿದ್ದೀವಿ ನೋಡಿ. ಕಟ್
ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಮಾಡಿ ಇಕ್ಕೊಂತಿದ್ದಾನೆ ಅಳತೆ ಪ್ರಕಾರ. ಈಗ ಒಬ್ಬನಿಗೆ ಮಳೆ ತರ್ಸೋಕ್ಕೆ ಕಳಿಸಿದ್ದೀವಿ ಗಾಡಿನಾಗೆ. ಮಳೆ ತರಕ್ಕೆ ಹೋಗಿದ್ದಾನೆ ಗೈಸ್. ಇಲ್ಲೆಲ್ಲ ಕಟ್ ಮಾಡಿ ಇಟ್ಕೊಳ್ತಿದ್ದೀವಿ ಗೈಸ್. ಈಗ ಮಳೆ ತಂದಾದ್ಮೇಲೆ ಛತ್ರಿ ಮಾಡೋದ್ರ ಬಗ್ಗೆ ವಿಡಿಯೋ ಮಾಡ್ತೀನಿ. ಛತ್ರಿ ಮಾಡಬೇಕಾದ್ರೆ ವಿಡಿಯೋ ಮಾಡ್ತೀವಿ ಗೈಸ್. ಈಗ ಮಳೆ ತರಕ್ಕೆ ಹೋಗೋನೆ, ಬಂದಾದ್ಮೇಲೆ ವಿಡಿಯೋ ಮಾಡ್ತೀವಿ ಗೈಸ್. ನೋಡಿ, ಅಷ್ಟು ಸಮಾನಾಗಿರಬೇಕು, ಅಷ್ಟು ಅಳತೆ ಪ್ರಕಾರ ಇದ್ದರೆ ಮಾತ್ರ ಛತ್ರಿ ಕರೆಕ್ಟಾಗಿ ಬರೋದು. ಒಂದು ಉದ್ದ ತುಂಡ ಇತ್ತು ಅಂದರೆ ಛತ್ರಿ ಕರೆಕ್ಟಾಗಿ ಬರಲ್ಲ ಗೈಸ್. ಅದಕ್ಕೆ ನೋಡಿ, ಅಳತೆ ಪ್ರಕಾರ ಪಕ್ಕ ಒಂದು ಸ್ವಲ್ಪ ಉದ್ದ ಬಿಟ್ಟರು ಪರವಾಗಿಲ್ಲ, ತುಂಡ ಇರಬಾರ್ದು. ಕಟ್ ಮಾಡ್ತಾ ಇದ್ದಾನೆ ಅಳತೆ ಪ್ರಕಾರ ನೋಡಿ ಗೈಸ್. ಗೈಸ್, ಈ ಥರ ಕಟ್ ಮಾಡ್ಕೊಂಬಿಟ್ಟು ಎಷ್ಟೆಷ್ಟು ಛತ್ರಿಗೆ ಎಷ್ಟೆಷ್ಟು ಕಡ್ಡಿ ಹಾಕ್ತೀವಿ ಅಂತ ನೋಡ್ಕೊಳ್ಳಿ. ನೋಡಿ, ಅಳತೆ ಪ್ರಕಾರ ಪರ್ಫೆಕ್ಟ್ ಇದ್ದಾವೆ ನೋಡಿ. ಮಳೆ ತರಕ್ಕೆ ಹೋಗಿದ್ದೇನೆ, ಮಳೆ ತಂದಾದ್ಮೇಲೆ ವಿಡಿಯೋ ಸ್ಟಾರ್ಟ್ ಮಾಡ್ತೀವಿ. ಅಲ್ಲಿವರೆಗೂ ಗೈಸ್ ಮಳೆ ತಂದಿದ್ದಾಯ್ತು ನೋಡಿ, ಇಷ್ಟು ಮಳೆಗಳು ತಂದಿದ್ದೀನಿ. ಈಗ ಛತ್ರಿ ಮಾಡ್ತಿದ್ದೀವಿ ಗೈಸ್. ನೋಡಿ, ಒಂದು ಕಡೆಯಿಂದ ಮಳೆ ಹೊಡಿತಿದ್ದೀವಿ ಈ ಥರ ಇಟ್ಬಿಟ್ಟು ಗೈಸ್. ಒಂದು ಛತ್ರಿ ದೊಡ್ಡದೇ ಆಗ್ತಿದೆ ನೋಡಿ ಗೈಸ್, ಈ ಥರ ಆಯಿತು ಗೈಸ್. ಆ ಕಡೆ ಮಳೆ ಹೊಡೆದಿದ್ದಾಯ್ತು, ಈ ಕಡೆ ಇಟ್ಟಿದೆ ನೋಡಿ ಗೈಸ್. ಈ ಕಡೆ ಇಟ್ಬಿಟ್ಟು ಇಲ್ಲೊಂದು ಮಳೆ ಹೊಡೆದ್ಬಿಟ್ರೆ ಮುಗೀತು ಗೈಸ್. ಈಗ ನೋಡಿ ಗೈಸ್, ಇದು ಮಳೆ ಹಾಕ್ಬೇಕು ಗೈಸ್. ಛತ್ರಿ ಮಾಡೋ ವಿಧಾನ ನೋಡಿ ಗೈಸ್. ಇಲ್ಲಿ ಮಳೆ ಮಾಡ್ತಾ ಇದೀವಿ ನೋಡಿ, ಮಳೆ ಹೊಡಿತಿದೀವಿ ಗೈಸ್ ಇಲ್ಲಿ ಗೈಸ್. ಈಗ ಈ ಕಡೆ ಇಲ್ಲೊಂದು ಹಾಕ್ಬಿಟ್ರೆ ಇವಾಗ ಸುತ್ತ ಇವಾಗ ಆರಾಮಾಗುತ್ತೆ ಛತ್ರಿ ಮಾಡ್ಕೊಳ್ಳೋಕೆ ಗೈಸ್. ಇಬ್ಬರು ಸೇರ್ಕೊಂಡು ಮಳೆ ಹೊಡಿತಿದ್ದಾರೆ ಗೈಸ್. ಏನು ಅಂದರೆ ನೋಡಿ ಗೈಸ್, ಇವಾಗ ಒಂದು ಟೆಕ್ನಿಕ್ ಹೇಳ್ತಿದ್ದೀನಿ ನಿನಗೆ ಗೈಸ್. ನೋಡಿ, ಈ ಥರ ಮಳೆ ಹೊಡೆದಾದ್ಮೇಲೆ ಈ ಕಡೆ ಟೈಟ್ ಬಿಗಿ ಬರಲಿ ಅಂತ ನೋಡಿ ಗೈಸ್, ಒಂದು ಟೆಕ್ನಿಕ್ ಹೇಳ್ತಿದ್ದೀವಿ ನೋಡಿ ಗೈಸ್. ಇದು ಮ್ಯಾಲಕ್ಕೆ ಹಾಕ್ಬಿಟ್ಟು ಹೊಡೆದ್ರೆ ಒಂದು ಸ್ವಲ್ಪ ಬಿಗಿ ಬರುತ್ತೆ ಮತ್ತು ಎತ್ಕೊಂಡು ಹೋಗೋಕ್ಕೂ ಈಸಿ ಆಗುತ್ತೆ. ಇಲ್ಲಿ ಮ್ಯಾಲೆ ಇಟ್ಟಿದ್ದೀವಿ, ಅಲ್ಲಿ ಕೆಳಗಡೆ ಹಾಕಿದ್ದೀವಿ ಗೈಸ್. ಈಗ ಇದೊಂದು ಟೆಕ್ನಿಕ್ ಅಂದ್ಕೊಳ್ಳಿ. ನೆಕ್ಸ್ಟು ಎಲ್ಲನೂ ಮ್ಯಾಲೆ ಹೊಡಿಬೇಕು ಗೈಸ್, ಆಮೇಲೆ ಒಂದು ಕೆಳಕ್ಕೊಮ್ಮೆ ಹೊಡಿಯೋಂಗಿಲ್ಲ ನೋಡಿ ಗೈಸ್. ಇಷ್ಟು ಛತ್ರಿ ಮಾಡುವ ವಿಧಾನ ನೋಡಿ ಗೈಸ್. ಈಗ ಛತ್ರಿಗೆ ಮಳೆ ಹೊಡಿತಿದ್ದಾನೆ, ಆ ಕಡೆ ಒಬ್ಬ ಈ ಕಡೆ ಒಬ್ಬ ಈ ಥರ ಮಳೆ ಹೊಡಿತಿದ್ದೀವಿ ಗೈಸ್. ನೋಡಿ ಮಳೆ ಹೊಡಿತಿದ್ದಾನೆ. ಈ ಥರ ಬಿಗ್ಗೆ ಕುತ್ಕೊಂಡಾದ್ಮೇಲೆ ಗೈಸ್ ಮಳೆ ಏನಾದರೂ ಗೈಸ್ ಮಳೆ ಏನಾದರೂ ಹೊರಗಡೆ ಬಂದರೆ ಇಲ್ಲಿ ಮುಡಚ್ಬೇಕಾಗುತ್ತೆ ಗೈಸ್. ಇಲ್ಲಿ ನೋಡಿ ಗೈಸ್, ಇಷ್ಟ ಆಯಿತು. ಈ ಕಡೆ ಪರ್ಫೆಕ್ಟಾಗಿ ಕುಂಡಿಸ್ಬೇಕು ಗೈಸ್. ಕಷ್ಟು ಇಷ್ಟು ಆದರೆ ಛತ್ರಿ ಆದಂಗೆ ಗೈಸ್ ಲೆಕ್ಕ ನೋಡ್ಕೊಳ್ಳಿ. ಇದು ಮೇಯ್ನ್ ಗೈಸ್. ಇಷ್ಟಾದ್ಮೇಲೆ ಮೇಯ್ನು, ಇದಾದಮೇಲೆ ಛತ್ರಿ ರೆಡಿ ಆದಂಗೆ ಲೆಕ್ಕ ಗೈಸ್. ಆಮೇಲೆ ಕಡ್ಡಿಗಳು ನಿಲ್ಲಿಸ್ಕೊಂಡು ಹೋಗೋದಷ್ಟೇ ಗೈಸ್, ನಿಮಗೆ ಹೆಂಗೆ ಬೇಕೋ ಆ ಥರ ಛತ್ರಿ ರೆಡಿ ಆಯಿತು ಗೈಸ್ ಅವಾಗ ಅಷ್ಟೇ. ನೋಡಿ ಗೈಸ್, ಈ ಥರ ಬಿಗ್ಗೆ ಕುತ್ಕೊಂಡಾದ್ಮೇಲೆ ಈಗ ಒಂದ್ರ ಮೇಲೆ ಒಂದು ಒಂದ್ರ ಮೇಲೆ ಒಂದು ನಿಲ್ಲಿಸ್ಕೊಂಡು ಹೋಗ್ಬೇಕು ಗೈಸ್. ನೋಡಿ ಈ ಥರ ಫಸ್ಟು ನಿಲ್ಲಿಸ್ಕೊಳ್ಳಿ, ಲೈನಿಗೆ ಹಾಕ್ಬಿಟ್ಟು ಮುಗೀತು ಗೈಸ್ ಛತ್ರಿ. ಫಸ್ಟ್ ಒಂದ್ಸಲ ತೋರ್ಸೋಕ್ಕೆ ಅಂತ ಜೋಡಿಸ್ತಿದ್ದಾರೆ ನೋಡಿ ಗೈಸ್. ಮಧ್ಯಕ್ಕೊಂದಿಟ್ಟು ಗೈಸ್. ನೋಡಿ ಇಷ್ಟು ಗೈಸ್ ಛತ್ರಿ ಕ್ಲಿಯರಾಗಿ ಆಯಿತು ಗೈಸ್. ಒಂದು ಸ್ವಲ್ಪ ಗೈಸ್ ಏನು ಅಂತ ಸ್ವಲ್ಪ ಈ ಕಡೆ ಹಾಕ್ಬೇಕಿದು, ಗ್ಯಾಪ್ ಜಾಸ್ತಿ ಆಗುತ್ತೆ ನೋಡಿ ಗೈಸ್. ಒಂದು ಸ್ವಲ್ಪ ಇಷ್ಟೇ ಗೈಸ್. ಮಳೆ ಎಲ್ಲ ಹೊಡೆದಾದ್ಮೇಲೆ ತೋರಿಸ್ತೀನಿ ಗೈಸ್. ಈಗ ಮಳೆ ಒಂದು ಕಡೆಯಿಂದ ಹೊಡಿತಿದ್ದಾರೆ ನೋಡಿ ಗೈಸ್, ಆ ಕಡೆಯಿಂದ ಸ್ಟಾರ್ಟ್ ಮಾಡ್ತಿದ್ದಾರೆ, ಆ ಕಡೆ ಮಳೆ ಹೊಡಿತಿದ್ದಾರೆ ಗೈಸ್. ಇಟ್ಕ ಇಟ್ಕ ಗೈಸ್, ಅಲ್ಲಿ ಇಟ್ಕೊಬೇಕು ಒಂದು ಸ್ವಲ್ಪ ಬಿಗ್ಗಿಯಾಗಿ ಇಟ್ಕ ಗೈಸ್. ನೋಡಿ ಈ ಥರ ಛತ್ರಿ ಮಾಡಿಬಿಟ್ಟಾದ್ಮೇಲೆ ಕ್ಲಿಯರಾಗಿ ನೋಡಿ ಗೈಸ್, ಈ ಥರ ಈ ಥರ ಛತ್ರಿ ಮಾಡಾದ್ಮೇಲೆ ಪೇಂಟಿಂಗ್ ಮಾಡಬೇಕು ಗೈಸ್. ಇದು ನಾಳೆ ವಿಡಿಯೋದಲ್ಲಿ ಬರುತ್ತೆ ನೋಡಿ ಗೈಸ್. ನಾಳೆ ತಂದ್ಬಿಟ್ಟು ಪೇಂಟಿಂಗ್ ಮಾಡಬೇಕು ನೋಡಿ ಗೈಸ್. ಇನ್ನು ಮುಂದೆ ಡೈಲಿ ವಿಡಿಯೋ ಬರ್ತಾ ಇರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಈ ಥರ pigeons ವಿಡಿಯೋಗೋಸ್ಕರ. ನೋಡಿ ಗೈಸ್, ಛತ್ರಿ ಈ ಥರ ಆಗ್ತಾ ಇದೆ. ಈ ಥರ ಛತ್ರಿ ಮಾಡಬೇಕು ಗೈಸ್. ಗ್ಯಾಪು ಜಾಸ್ತಿ ಬಿಡೋಕೆ ಹೋಗ್ಬೇಡಿ ನೋಡಿ, ಇಷ್ಟಿರಲಿ ಸಾಕು ಗ್ಯಾಪು ಗೈಸ್. ಈಗ ಇವಷ್ಟು ಜೋಡಿಸಾದ್ಮೇಲೆ ಛತ್ರಿ ಆದಮೇಲೆ ಕ್ಲಿಯರ್ ಕ್ಲಿಯರ್ ಆದಮೇಲೆ ವಿಡಿಯೋ ಮಾಡ್ತೀನಿ, ನಿಮಗೂ ಟೈಮ್ ವೇಸ್ಟ್ ಆಗಬಾರ್ದು ಅಂತ ನೋಡಿ ಗೈಸ್. ಹಾಯ್ ಗೈಸ್, ನೋಡಿ ಗೈಸ್, ಈಗ ಕೊನೆಗೂ ಛತ್ರಿ ಮಾಡಿದ್ದಾಯಿತು ಗೈಸ್. ಛತ್ರಿ ತೋರಿಸ್ತೀನಿ ತಡೀರಿ ಗೈಸ್. ಈಗ ನೋಡಿ ಗೈಸ್, ಛತ್ರಿ ಈ ಥರ ಇದೆ.
Congratulation brother. ಅಬ್ಬಬ್ಬಬ್ಬ, ಲ್ಯಾಟ್ರಿ, ಇನ್ಕಮ್ ಟ್ಯಾಕ್ಸ್.
ಹಳೆ ಛತ್ರಿ ಮೇಕೇನೆ ಇದನ್ನ ಇಟ್ಟಿದ್ದೀವಿ ಗೈಸ್. ನೋಡಿ ಯಾವ ಥರ ಇದೆ ಅಂತ. ಸೂರ್ಯ ಹುಟ್ಟೋ ಕಡೆಗೆ ಒಂದು ಸ್ವಲ್ಪ ಬೆಂಡ್ ಮಾಡಬೇಕು ಅಂತ ಹೇಳ್ತಿದ್ರು ದೊಡ್ಡವರೆಲ್ಲ, ಅದಕ್ಕೆ ಈ ಕಡೆ ಬೆಂಡ್ ಮಾಡಿ ಇಟ್ಟಿದ್ದೀನಿ ನೋಡಿ ಗೈಸ್. ಛತ್ರಿ ಮಾಡಿದ್ದು ಮುಗೀತು ಗೈಸ್. ನೆಕ್ಸ್ಟ್ ವಿಡಿಯೋ ಇದಕ್ಕೆ ಪೇಂಟ್ ಮಾಡಬೇಕು ಗೈಸ್, ಆ ಟಾಪಿಕ್ ಬಗ್ಗೆ ವಿಡಿಯೋ ಮಾಡ್ತೀನಿ. ಇಷ್ಟೇ ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಇದೇ ಥರ ವಿಡಿಯೋಗಾಗಿ ನಮಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಏನು ಮಾಡೋಣ. Bye bye guys.